ಇಷ್ಟು ಲಘು ಮದ್ವೆ ಮಾಡ್ಕೋಬಾರ್ದಿತ್ತು ನೋಡಿ ನಾನು. ಹಾಂ, ಸಿಕ್ಕಾಕೊಂಡಂಗೆ ಆಗ್ಬಿಟ್ಟೈತಿ, ಕಟ್ಟಿ ಹಾಕ್ಯಾರೇನ ನನಗೆ ಹಂಗಾಗೈತಿ. ಹಾಂ, ಮದುವೆ ಮಾಡಿಕೊಂಡೆ, ನಮ್ಮ ಅವ್ವಾಗ ಆರಾಮಿಲ್ಲ ಅಂತೇಳಿ ನಮ್ಮ ಅವ್ವ ಮದುವೆ ಮಾಡಿ ನನಗೆ ಸಿಗೀಸಿ ಹೋಗ್ಬಿಟ್ಲ. ಎಲ್ಲ ದುಡ್ದಿದ್ ರೊಕ್ಕ ಇವ್ರ ಹೆಣಕ್ಕ ಬಡಿಯೋದಾಗೈತೆ ನೋಡಿ. ಅಪ್ಪ ದೇವ್ರ, ಮ್ಯಾಗ ಕರ್ಕೊಪ್ಪ ನನಗೂ ಲಘುನ.
ಕಾಕಾರ.
ಏನಪ್ಪ?
ಬರ್ರಿ ಕಾಕಾರ ಇಲ್ಲಿ ಸ್ವಲ್ಪ.
ಏನಪ್ಪ ಸುನೀಲ? ಏನಪ್ಪ ಸುನೀಲ?
ಅದ ರೀ ಕಾಕಾರ, ಸ್ವಲ್ಪ ಗಾಡಿ ಚಾವಿ ಬೇಕಾಗಿತ್ತು ರೀ.
ಅಂದ್ರ ಮಂದಿ ಗಾಡಿ ಕೇಳಾಕ ಸ್ವಲ್ಪ ನಾಚಿಕೆ ಬರುದಿಲ್ಲ ಅಲ್ವ? ಏನು ಗಾಡಿ ಕೇಳ್ತೀರಾ, ನಾವು ಕೊಡ್ತೇವಿ ಬರ್ರ ಅಂತೇಳಿ ಅಡ್ಡಾಡಿ ಅಲ್ಲಿ ಇಲ್ಲೇ ತಂದಿಟ್ಟು ಬಿಡುದು, ಪೆಟ್ರೋಲ್ ಹಾಕ್ಸೋದಿಲ್ಲ ಏನಿಲ್ಲ. ನಾವೇನಪ್ಪ ಆಜು ಬಾಜು ಇರೋರ ಅಂತೇಳಿ ಕೊಡ್ತೇವೆ ಆ ಗಾಡಿ. ಹಾಂ, ಬಂದು ಕೇಳಾಕ ಸ್ವಲ್ಪ ನಾಚಿಕೆ ಬರುದು
ಇಲ್ರಿ ಕಾಕಾರ, ಇಲ್ಲೇ ಮಾರ್ಕೆಟಿಗೆ ಹೋಗಿ ಬಂದು ಬಿಡ್ತೇನೆ ರೀ.
ಇಲ್ಲದ. ಏನಾಗೈತೆ ಹೇಳ ಸುನೀಲ, ನಿನ್ನೆದ ಗಾಡಿ ಪ್ಲಗ್ ಕೆಟ್ಟಿತ್ತ, ಅದ ಅದ ಗ್ಯಾರೇಜ್ನಾಗ ಬಿಟ್ಟು ಬಂದೇನಪ್ಪ.
ಹಾಂ ಹಾಂ
ಅದ್ರ ಅವನದ ಅದಕ್ಕೆ ಇಲ್ಲಾಂದ್ರೆ ಇದ್ದಿದ್ರೆ ಕೊಡ್ತಿದ್ನಿಲ್ಲ, ಯಾವಾಗಾರ ಇಲ್ಲ ಅಂತಂದೆ ನಾ ಗಾಡಿ ನಾನು ಕೊಟ್ಟೇನಿಲ್ಲ.
ಹಾಂ ಇಲ್ಲ ಬಿಡ್ರಿ, ಹಂಗೇನು ಅಂದಿಲ್ಲ, ಇಲ್ಲ ಬಿಡ್ರಿ.
ಅದ ಇದ್ದಿದ್ರೆ ಕೊಡ್ತಿದ್ದೆ.
ಹಾಂ.
ನಿನ್ನೆ ನಾನು ಬಸ್ಸಿಗೆ ಬಂದೇನಿ ಗ್ಯಾರೇಜಿಗೆ ಬಿಟ್ಟು, ಹಿಂಗಾಗೈತೆ ನೋಡು.
ಅಯ್ಯೋ,
ಏ ಅಪ್ಪ, ಇಲ್ಲೇ ಬಾಜುನ ಐತ್ ಬೈಕ್, ಒಂದ್ ರೌಂಡ್ ಹೋಗಿ ಬಂದಿನ ಬೆಳಿಗ್ಗೆ. ಎಷ್ಟು ಸುಳ್ಳು ಹೇಳತ್ತೀಯಪ್ಪ ನೀನ? ಗ್ಯಾರೇಜ್ ಬಿಟ್ಟು ಬಂದಿನ ಅಂತೇಳಿ ಚಾಯ್ ಕೊಟ್ಟು ಕಳ್ಸ ಹೋಗ್ಕಾನ.
ಅಮಾವಾಸ್ಯೆ ಹುಟ್ಟಿ ಸೊಳೆ ಮಗನ.
ಏನ್ರಿ ಕಾಕಾರ ನೀವು ಇದ್ರು ಇಲ್ಲ ಅನ್ನತ್ತೀರಲ್ರಿ ಗಾಡಿ? ನಿಮ್ಮ ಮಗ ಹೇಳತ್ತಾನ ಬಾಜು ಹಚ್ಚಾನ ಅಂತೇಳಿ.
ನನಗ ನೆನಪ ಇಲ್ಲೋ ಅದ. ನಾ ನಿನ್ನೆ ಸ್ವಲ್ಪ ಎಣ್ಣೆ ಹೊಡೆದು ಬಂದಿದ್ದೆ ಅಲ್ಲ, ನಶೆ ಒಳಗ ಮರ್ತ ಬಿಟ್ಟೆ, ನಾ ಗ್ಯಾರೇಜಿಗೆ ಬಿಟ್ಟು ಬಂದೇನ ಅನ್ಕೊಂಡೆ ನಾನು.
ಹಾಂ, ಇರ್ ಇರ್ಲಿ ಕೊಡ್ರಿ ಚಾವಿ, ಹೋಗಿ ಬರ್ತೇನೆ ತಗೋರಿ.
ಆಯ್ತಂತ ತಡಿ ಕೊಡ್ತೇನೆ, ನೋಡ್ಕೊಂಡು ಹೋಗು ಗಾಡಿ ಸಾವ್ಕಾಸ ಸ್ವಲ್ಪ.
ಹಾಂ ಹಾಂ ಆಯ್ತು ರೀ.
ಮೂವತ್ತು ರೂಪಾಯಿ ಪೆಟ್ರೋಲ್ ಹಾಕಿಸ್.
ಐವತ್ತು ರೂಪಾಯಿ ಹಾಕಿಸ್ತೇನೆ ತಗೋರಿ.
ಹ್ಞೂ ಲಘು ಬಾ, ನನಗೂ ಬೇಕು ಗಾಡಿ.
ಹಾಂ ಬರ್ತೇನೆ ತಗೋರಿ.
ಬಡ್ಕಿ ಮಗನ
ಏ ಅಪ್ಪ, ಎದಕ್?
ರೀ, ಅಯ್ಯೋ, ಅಯ್ಯ ರೀ, ಯಾಕೆ ಹೊಡಕತ್ತೀರಿ ಹಂಗ ಬೆಲ್ಟಿಂದ?
ಕೊಡ್ತಾನ ನೋಡು ಮಸಡಿಗೆ.
ಅಪ್ಪ, ಎದ್ ಕೊಡಿಯಾಗತ್ತಿ.
ಅಯ್ಯೋ
ಹಾ, ಮಂದಿ ಸಲುವಾಗಿ ತಂದೇವ್ ಗಾಡಿ, ನನ್ ಸಲುವಾಗಿ ತಂದೇವಿಲ್ಲ.
ಅಲ್ರಿ, ನಿಮ್ ಸಲುವಾಗಿ ತಾರಿ ಮಗ ಯಾಕೆ ಹಂಗ ಹೊಡ್ಯಾಕತ್ತೀರಿ?
ಅಲ್ಲ, ಬಾಜು ಮನಿ ಹುಡುಗ ಬಂದಾನ, ಗಾಡಿ ಕೇಳಾಕತ್ತಾನ, ಇಲ್ಲ ಅಂತೇಳಿ ಏನಾರ ಹೇಳಿ ಕಳ್ಸಾಕತ್ತೇನಿ. ಐತ್ ನೋಡಪ್ಪ, ಅಲ್ಲಿ ಬಾಜು ಹಚ್ಚಿ ಅವನ್ನಾಕತ್ತಾನಿವ.
ಅಲ್ರಿ, ಅವ್ರ ಬಾಜುದವ್ರಿಗೆ ಏನ್ರ ಹೇಳಿ ಕಳ್ಸ್ಬೇಕು ನೀವು, ಅದನ್ ಬಿಟ್ಟು ಮಗು ಹಿಂಗ್ ಹೊಡಿತಾರ?
ಈಗ ಕೇಳಾಕ್ ಬಂದ್ರೆ ಇಲ್ಲ ಅನ್ನಕ್ ಬರ್ತೈತ? ಹಾ,
ಇನ್ನೊಮ್ಮೆ ಇದ್ದ ಡೈರೆಕ್ಟ್ ಆಗಿ ಹೇಳ್ಬಿಡ್ರಿ, ನಾ ಗಾಡಿ ಕೊಡಂಗಿಲ್ಲ ಅಂತ ಹೇಳಿ. ನೀವ್ ಅಲ್ಲಿ ಗಾಡಿ ಕೊಡುದು, ಇಲ್ಲಿ ಮಗಗ್ ಹೊಡೋದಿ, ಏನಿದೆ ನಿಮ್ದು?
ನೀ ನೋಡಿಲ್ಲ ಇಲ್ಲಿ ಏನಾಗೈತೆ ಅಂತೇಳಿ ಹರ್ಕೊಳಕ್ ಹೋಗ್ಬೇಡ ಅಂತೇಳಿ.
ಏ, ನನ್ಗೆಲ್ಲ ಕಿವಿ ಕೇಳೈತಿ ಆತು.
ಹಬ್ಬ ಬಡಿಸಿ ಮಗನ.
ಇದಿರ್ಲ ಹೊಡೆದ್ರೆ ನಾನು ಹೆಂಗಿರ್ತೈತಿ ನಿಮ್ಗೆ ವಾಪಸ್?
ಹಾ, ನನಗ್ ಹೊಡಿತೀನಿ.
ಮತ್ತ ಆ ಹುಡುಗ ಹೊಡಿತಿಲ್ಲ ಸಣ್ಣ ಹುಡುಗಗ, ಇಷ್ಟು ದೊಡ್ಡವಾಗಿರಿ ಗೊತ್ತಾಗಲ್ಲ ನಿಮ್ಗ? ಎದಿರ್ಲೆ ಹೊಡಿಬೇಕು ಬಿಡ್ಬೇಕಂದ.
ನಡಿ ಒಳಗ, ಏನ್ ಕೆಲಸ ಮಾಡ್ಬೇಕು ಮಾಡೋಗಲ್ಲೇ.
ಇದ ಲಾಸ್ಟ್ ನೋಡ್ರಿ, ಮಗನ್ ಮ್ಯಾಗ ಏನ್ರ ಕೈ ಮಾಡಿದ್ರೆ ಸರಿ ಇರಂಗಿಲ್ಲ ಮತ್ತ.
ನಡಕ್ ನಡಕ ಮಾತಾಡ್ತಾನ ಬಡಿಸಿ ಮಗನ. ಅದೊಂದೆ ಗಾಡಿ ಏನು ಮಂದಿ ಸಲುವಾಗಿ ತಂದೀವೋ ನಮ್ಮ ಸಲುವಾಗಿ ತಂದೀವಿ?
ನಡಿಯೋ ನೀನು ಒಳಗ.
ನಾವು ಬಂದು ಬಂದು ಕೇಳ್ತಾನ, ನಾವು ಎಲ್ಲರ ಹೋಗಾಕತ್ರ, ಅಂಗಡಿಗೆ ಹೋಗಾಕತ್ರು, ಎಲ್ಲರ ಹೋಗಾಕತ್ರು, ಕಾಕಾರ ಗಾಡಿ ಕೊಡ್ರಿ, ಕಾಕಾರ ಗಾಡಿ ಕೊಡ್ರಿ ಅಂತಾನವ.
ಇಲ್ಲಿ ನೋಡ್ರಿ, ನೀವು ಸುತ್ತಿ ಬಳಸಿ ಹೇಳ್ಬಾರ್ದು, ನಾ ಗಾಡಿ ಕೊಡಂಗಿಲ್ಪ ಅಂತ ಡೈರೆಕ್ಟ್ ಹೇಳ್ಬೇಕ. ತಗೋರಿ, ಅದೆಲ್ಲ ಬಿಡ್ರಿ, ನೀರ್ ಕುಡೀರಿ. ಐ, ಎಷ್ಟ್ ಸೊಕ್ಕೈತ್ರಿ ನಿಮ್ಗ, ಕುಡಿ ನೀರ್ ಚಲ್ತೀರಲ್ಲ.
ಹೌದ, ಸೊಕ್ಕ ಐತ್ ನನಗೆ, ಭಾಳ ಐತಿ ಮುಗಳಾಗ ಭಾಳ ಸೊಕ್ಕ ಐತ್ ನನಗೆ. ಹಾ, ಮಗನ ಮುಂದೆ ಯಾರ ಹೊಡಿತಾನಂತಾರ ಗಂಡಗ? ಹಾ
ಮಗಗ್ ಯಾರ ಹಂಗ ಹೊಡಿತಾರ? ಬೆಲ್ಟಿಲ ಹೊಡಿತಾರ ಮಗಗ್ ಯಾರ?
ಹೌದು, ಮತ್ತೆ ಹೊಡ್ಯಾವನ.
ನೀವ್ ಹೊಡೆದದ್ದು ಬಸಾಳ್ ಬಿದ್ದು ಅದನ್ನ ದವಾಖಾನಿ ಕರ್ಕೊಂಡೋಗಿ ಆ ದವಾಖಾನಿ ರೊಕ್ಕನ ನಾವ ಕೊಡ್ಬೇಕ, ಆದ್ರ ನೆನಪೈತಿಲ್ಲೋ?
ನೀ ಭಾಳ ನಿಗರ್ಯಾಡಕ್ ಹೋಗ್ಬೇಡ. ಹಾ, ಮಾಡ್ಕೊಂಡು ಅಡ್ಡಾಡ್ತಾರ ಅಂತೇಳಿ ನಾನು ನಿನಗೆ ಹೆದರ್ತೇನಿ. ಹಾ, ಇಲ್ಲಾಂದ್ರೆ ನಿನಗೆ ಒಂದು ಕೈ ತೋರಿಸ್ತಿದ್ದೆ ನಿನಗೆ.
ಆಯ್ತ್ ತಗೋರಿ, ನಾ ನಿಮ್ಗೆ ಹಂಗ ಅಂದಿದ್ದೆ ತಪ್ಪಾತು, ಸಾರಿ ಆತ.
ಹ್ಮ್, ಇವತ್ತ ನೀ ಅಂದಿದ್ ಕೇಳಿ ಅವ ಅಂತ ನಾಳೆ.
ಇಲ್ರಿ, ಇನ್ನೊಮ್ಮಿದ್ದ ಮಗನ್ ಮುಂದೆ ಏನ್ ಅನ್ನಂಗಿಲ್ಲ. ಏನ್ರಿ ಆರಾಮದಿರಿ ಅಂತ ಚಂದಾಗ ಹಿಂಗ್ ಮುದ್ ಮುದ್ ಮಾತಾಡ್ಸ್ತೇನೆ ಆತ.
ಹ್ಮ್, ಸ್ವಲ್ಪ ಇಲ್ಲೇ ಊರಾಗ ಹೋಗಿ ಬರ್ತೇನಿ, ಆ ಟೇಲರ್ ಕಡೆ ಹೋಗಿ ಬರ್ತೇನೆ ಸ್ವಲ್ಪ. ಎರಡು ವಾರ ಆತವಂಗ ಅರ್ಬಿ ಹೊಲ್ಯಾಕ ಕೊಟ್ಟ, ಇನ್ನೂ ಮಠ ಕೊಡಾಕತ್ತಿಲ್ಲ.
ಹ್ಮ್ ಹೋಗ್.
ಎರಡು ದಿನ ಬಿಟ್ಟು ಊರಾಗ ಮದ್ವೆ ಐತಿ, ಏನ್ ಹಾಕೊಂಡು ಹೋಗ್ಲಿಲ್ಲ ನಾ ಮದ್ವ್ಯಾಗ.
ಹಾ, ಇದೆಲ್ಲ ದೊಡ್ಡ ಸ್ಥಿತಿನ ಅವ್ರ ಮುಂದ್ ತೋರ್ಸ್ಬೇಕು, ಮನ್ಯಾಗ ಹೆಂಡತಿ ಮಕ್ಳ ಮುಂದಲ್ಲ. ಹೋಗ್ರಿ, ಅವ್ರಿಗೆ ಹೇಳಿ ತಗೊಂಬರ್ರಿ ಬಟ್ಟಿನ, ನನಗೆ ಹೇಳಕ್ ಬಂದಾನ ಇಲ್ಲಿ.
ಹೋಗ್ ಅಡ್ಗೆ ಮಾಡೋಕ್.
ಹ್ಮ್ ನೋಡ್ಕೊಂಡು ಹೋಗ್ರಿ.
ಹ್ಞೂ, ನೋಡ್ಕೊಂಡ ಹೋಕ್ಕೇನ್ ತಗೋ. ನಿನ್ನಂಗ ಕಣ್ಣದಾವಂತ ಮಾಡಿ ಏನ ಕಾಣುದಿಲ್ಲ ಅರ್ಧ ಮರ್ಧ ಹಂಗೆ ಮಾಡಿ.
ಹ್ಮ್ ಹ್ಮ್ ಕಣ್ ನೋಡೆ ಮದುವೆ ಆಗಿ ನನಗೇನ್ ಗೊತ್ತಿಲ್ಲೇನ? ದೊಡ್ಡ ದೊಡ್ಡ ಮಾತಾಡ್ತಾನ.
ಅಯ್ಯೋ, ಇದ್ರ ರೌನ್ ಇದ್ರ ಜಾರನ ಇದಾಗತ್ತಿಲ್ಲ ನೋಡಿದ್ರ.
ಮತ್ ಬಂದಿಪ್ಪ?
ಬರಬೇಕಲ್ಲಪ್ಪ, ಅರ್ಬಿ ಕೊಟ್ಟೇನಿ. ಹಾ ತಾ ಪಟ್ಟಂತ ಅರ್ಬಿ.
ಇನ್ನೂ ಹೊಲ್ದಿಲ್ಲ ನಿನ್ನು, ಇನ್ನೂ ಹೊಲ್ದಿಲ್ಲ.
ಹಾ ಮಸ್ಕಿರಿ ಸಾಕ್ತಾ ಹತ್ತು ಸಲ ಬಂದು ಕಾಡುದಕ್ಕೆ ಹೇಳಾಕತಿ, ಪಟ್ಟಂತ ತಗೊಂಡು ಹೋಕ್ಕೇನಿ.
ಈ ಸಲ ಜಾಸ್ತಿ ಅರ್ಬಿ ಬಂದಿದ್ದು, ಇನ್ನೊಂದ್ ಎರಡು ಜೋಡಿ ಅದಾವ, ಅದು ಹೊಲದ ಆಮೇಲೆ ಹೊಲಿತೇನೆ ನಿನ್ನು.
ಹಾ ಏನಾದ ಹೊಲದ ಆಮೇಲೆ ಹೊಲಿತೇನಿ. ಇನ್ನೂ ಎರಡು ದಿನ ಬಿಟ್ಟು ಊರಾಗ ಮದುವೆ ಐತಿ, ಏನ್ ಹಾಕೊಂಡು ಹೋಗ್ಲಿ ನಾ?
ಇದ್ರೇನಾತ? ಹಾ ಇದ್ರೇನಾತ?
ಹಾ ಏನ್ ಹಾಕೊಂಡು ಹೋಗ್ಲಿ? ಇದ್ರ ಏನಾತಂದ್ರ ಎರಡು ವಾರ ಆತ್ ಕೊಟ್ಟೆ. ಹಾ ಬಂದಾಗ ಒಂದ್ಸಲ ನಾಳೆ ಬಾ, ನಾಡ್ದ ಬಾ, ಅಚ್ಚಿ ನಾಡ್ದ ಬಾ ಅಂತಿ, ಇನ್ನೂ ಯಾಕೆ ಹೊಲ್ದಿಲ್ಲಿ?
ಹ್ಞೂ ನಾ ಹೊಲಿತೇನೆ ಹೊಲಿತೇನೆ
ಹೇ ನಾಟಕ ಮಾಡಾತಿ, ಕೊಟ್ಟ ಬಿಡ ಪಟ್ ಅಂತ ಹೋಕೇನ.
ತಗೋರಪ್ಪ, ಇಲ್ಲೇ ಅದಾವ ನೋಡಿ ನಿನ್ನು ಅರ್ಬಿ.
ಇದೇನಿದ ಪೀಸು ಬಿಚ್ಚಿಲ್ಲ ಅಲ್ಲಿ?
ಹ್ಞೂ ಮತ್ತೆ ಇನ್ನೊಂದ್ ಎರಡು ಜೋಡಿ ಅದಾವ.
ಹಾ ಯಾರ್ ಜೋಡಿ ಇದ್ರ? ಏ ಇದೇನ್ ನಾಟಕ ಮಾಡಕ್ ಹೋಗ್ಬೇಡ, ಸುಮ್ಮನೆ ಪಟ್ ಪಟ್ ಅಂತ ಹೊಲಿ ಬೇಕು ನೋಡಿ ನನಗೆ.
ಏ ಹಂಗಾರ ಆಗಂಗಿಲ್ಲ ಬಿಡಪ್ಪ, ನನಗೆ ಕಿರಿಕಿರಿ ಮಾಡಾಕತ್ರ ಆಗಂಗಿಲ್ಲ ಬಿಡ.
ನಾ ಕಿರಿಕಿರಿ ಮಾಡಾಕತ್ತಿಲ್ಲ ರಾಜು ನಿನಗ. ರಾಜು ನಾ ಕಿರಿಕಿರಿ ಮಾಡಾಕತ್ತಿಲ್ಲ. ನಾ ಎರಡ್ ವಾರ
ಇದ ಕಿರಿಕಿರಿ ಅಂತಾರೋ, ಇದ ಕಿರಿಕಿರಿ ಅಂತಾರ, ಮತ್ ಕಿರಿಕಿರಿ ಎಲ್ಲಿ ಕಿರಿಕಿರಿ ಬರ್ತೈತೆ ಹೇಳಿ ನಿನಗ?
ಅಲ್ಲೋ ಎರಡ್ ವಾರ ಆತು ನಾ ಕೊಟ್ಟೆ. ನಾ ಹೇಳಿದ್ದೆ ಇಲ್ಲ ಮದ್ವೆ ಐತಪ್ಪ, ಚೊಕ್ಕ ರೆಡಿ ಆಗಿ ಹೋಗ್ಬೇಕ್ ನಾ ಅಂತೇಳಿ.
ನೀ ಹೇಳಿದ್ದಿ ಬಿಡ, ಭಾಳಷ್ಟು ಅರ್ಬಿ ಬಂದಿದ್ದು ಈ ಸಲ.
ಭಾಳ ಅಷ್ಟ ಅರ್ಬಿ ಬಂದ್ರ ಆ ನಂದು ಹೊಲಿತೇನಂತಿ, ಬ್ಯಾರೆದಾರು ಹೊಲ್ಕೊಂಡ್ ಕೂತ್ ಬಿಡ್ತೀನಿ.
ನಾ ನೋಡಪ್ಪ ಒಂದ್ ಡೇಟ್ ಹೇಳ್ತೇನೆ ನಿನಗ, ಇಪ್ಪತ್ತೈದಕ್ಕೆ ಬಂದ್ಬಿಡ್ ನೀ ಹೇಳ್ತೇನ.
ಹಾ ಏನ್ ಡೇಟ್ ಹೇಳ್ತೀಯ? ಇಪ್ಪತ್ತೈದಕ್ಕ?
ಹಾ
ಮದ್ವೆ ಇರುದು ಇಪ್ಪತ್ತ್ ಮೂರಕ್ಕೆ, ಇಪ್ಪತ್ತೈದಕ್ಕೆ ಹಾಕೊಂಡೆ ಭಿಕ್ಷೆ ಬೇಡಕ್ ಹೋಗ್ಲಿ ಹೊಸ ಅರ್ಬಿ ಹಾಕೊಂಡೆ ಏನ್ ಡ್ಯಾನ್ಸ್ ಮಾಡಕ್ ಹೋಗ್ಲಿ ಎಲ್ಲಾರ?
ಹ್ಞೂ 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 ಹಾಂ ಸಂಜೆ ಮಠ ಕೊಡ್ತೇನೆ ಹೋಗು.
ಸಂಜೆ ಗಿಂಜಿಕ್ ಬೇಡ, ಈಗ ಹೊಲಿಗ್ ಇಲ್ಲೇ ಕುಂದಿರ್ತೇನೆ ಹೊಲಿಗ್. ಈಗ ಏನಂತಿ ಸಂಜೆ ಮಠ ಕೊಡ್ತೇನಂತಿ, ನಾ ಹೋದಾಗ ಯಾವಂದಾರ ಹೊಲ್ಕೊಂಡ್ ಕೂತ್ ಬಿಡ್ತೀನಿ.
ಈಗ ಕೊಡ್ಲಿ?
ಹಾ ಬೇಕೀಗ.
ಏ ಜಸ್ಟ್ ಹೊಲ್ಯಾಕ ಏನು ಇದು ಮಾಡಿ ನನಗೆ ರೋಬೋಟ್?
ಹಾ ರೋಬೋಟ ಪೋಬೋಟ ನಮ್ಗೇನ್ ಗೊತ್ತಿಲ್ಲ. ನೀ ಅಂದಿದ್ದಿಲ್ಲ ಪಟ್ಟ ಅಂತ ಹೊಲದ್ ಕೊಡ್ತೇನೋ, ನೀ ಏನ್ ತಲೆ ಕೆಡ್ಸ್ಕೊಬೇಡ ಕೊಡ್ತೇನೆ ಅಂತ ಅಂದಿದ್ದಿಲ್ಲ, ಕೊಡಿ.
ಹಿಂಗ್ ಕಿರಿಕಿರಿ ಮಾಡಾಕತ್ರ ಆಗಂಗಿಲ್ಲ ನೋಡಪ್ಪ ನನಗ.
ನಾ ಕಿರಿಕಿರಿ ಮಾಡಾಕತ್ತಿಲ್ಲ ರಾಜು, ನಿನ್ ಕಾಲ್ ಮುಗಿತೇನಿಪ್ಪ, ಅರ್ಬಿನ ಇಲ್ಲ ಹಾಕೊಂಡ್ ಹೋಗಾಕ.
ನನಗ ಕಿರಿಕಿರಿ ಮಾಡಾಕತ್ರ ಆಗಂಗಿಲ್ಲ, ತಗೊಂಡ್ ಹೋಗ್ಬಿಡ್ ನೀನು ಅರ್ಬಿ.
ರಾಜು ಹಿಂಗ್ ತಗೊಂಡ್ ಹೋಗ, ಹಿಂಗ್ ಬಿಡಂದ್ರ ಆಗುಲ್ಲ. ಏನ್ ಹೇಳಾಕತ್ತೇನ ನಾ? ಬೋರ್ಡ್ ಹೆಂಗ ಹಾಕಿನಿ?
ಏನಿದ ಮಷಿನ್ ಗಿಷಿನ್ ಮೇಲೆ ಹೋಗಿದ್ದು?
ಹೌದು, ಮತ್ತ ಬೋರ್ಡ್ ಏನ್ ಹಾಕಿನಿ?
ಹಾ ಏನ್ ಹಾಕೇನಿ?
ಬೋರ್ಡ್ ಏನ್ ಹಾಕಿನಿ? ರಾಜು ಫ್ಯಾಷನ್ ಟೇಲರ್ ಎಂಬತ್ತರಾಗ ಹೊಲಿತೇನ್ರಿ, ಫಾಸ್ಟ್ ಟೇಲರ್ ಅಂತ ಹಾಕಿಲ್ಲ.
ಹಾಕೇನ್ ಬಿಡು, ಪಾಸ್ಟ ಹೊಲಿತೇನಲ್ವ ನಾನು.
ಇದು ಪಾಸ್ಟ್ ಇದ, ಇದು ಪಾಸ್ಟ್ ಎರಡು ವಾರ ಆತ್ ಕೊಟ್ಟ ಪಾಸ್ಟ್. ಹಾ ಪೀಸು ಬಿಚ್ಚಿಲ್ಲಿ ಬರೇ ಬ್ಯಾರೆದವ್ರನ್ನ ಹೊಲ್ಯಾಕತಿ.
ಹಾ ಪಾಸ್ಟ ಹೊಲಿತೇನೆ ನಾನು. ಈಗೇನ್ ಮಾಡವಪ್ಪ ನೀ? ಸಂಜೆ ಸಂಜಿಕ್ ಬಾ, ಇಲ್ಲಾಂದ್ರ ತಗೊಂಡ್ ಹೋಗ್ಬಿಡು.
ಹಾ ಹಾ ತಗೊಂಡ್ ಹೋಗಿ ಏನ್ ಮಾಡ್ಲಿ ನಾ?
ಏನ್ ಮಾಡವ ಅಂದ್ರ ಬ್ಯಾರೆದವ್ ಕೊಡ.
ಹಾ ಬ್ಯಾರೆದವಂಗ ಏನು ಎರಡ್ ದಿನ ಐತಿ, ಎರಡ್ ದಿನದಾಗ ಯಾವ ಬಾಡ್ಯಾನ ಮಗ ಹೊಲಿತಾನ?
ಯಾ ಬಾಡ್ಯಾನ ಮಗ ಹೊಲಿತಾನಂದ್ರ?
ನೀ ಫಸ್ಟ ಹೇಳ್ಬೇಕಿತ್ತಿಲ್ಲ, ಇಲ್ಲಪ್ಪ ಅರ್ಬಿ ಭಾಳ ಅದಾವ ಯಾವ ಕರ ಕೊಟ್ಟು ಬಿಡ ಅಂತಂದಿದ್ರ ನಾ ಇದು ಮಾಡ್ತಿದ್ದೆ.
ಹೌದ, ನಾ ಹೇಳಿಲ್ಲ, ನನ್ ತಪ್ಪಾಯ್ತು ಬಿಡ.
ಹಾ ತಪ್ಪೈತಿ,
ಈಗ ಒಯ್ದ್ ಬಿಡ್ನಿ,
ಒಯ್ಯಾಕಾಗುಲ್ಲ ಹೊಲ್ಕೊಡಿ.
ಹಂಗಾರ ಸಂಜಿಗ್ ಬಾ,
ಸಂಜೆ ಗಿಂಜಿಕ್ ಬರಾಕಾಗುದಿಲ್ಲ ಹೊಲ್ಕೊಡಿ.
ತಗೊಂಡ್ ಹೋಗ್ಬಿಡಪ್ಪ ನೀನು ಅರ್ಬಿನಿ.
ತಗೊಂಡ್ ಗಿಗೊಂಡ್ ಹೋಗಕ್ಕಾಗುಲ್ಲ. ಈಗ ತಗೊಂಡ್ ಹೋಗಂತ ಹೆಂಗ್ ಹೇಳತ್ತೀನಿ ಈಗ? ಹಾ ಹೆಂಗ್ ಹೇಳಾಕತ್ತೀನಿ?
ಏ ಹಿಂಗ್ ಕಿರಿಕಿರಿ ಮಾಡಾಕತ್ರ ಹೋಗೋ.
ನಾ ಕಿರಿಕಿರಿ ಮಾಡಾಕತ್ತಿಲ್ಲ ರಾಜು.
ಹಾಂ
ಒಯ್ದ್ ಬಿಡು ನೀ ಅರ್ಬಿ. ನಾವ್ ಹೊಲಿಯಂಗಿಲ್ಲ ನೋಡ, ನಾವ್ ಹೊಲಿಯಂಗಿಲ್ಲ ನೋಡ.
ಒಯ್ಯಾಕಾಗುಲ್ಲ ಹೊಲಿ. ಸಂಜೆ ಮಠ ಅಂದಿಲ್ಲಿ ಹೊಲಿ, ಸಂಜೆ ಮಠ ಹೊಲಿಬೇಕು ನೋಡಿ.
ಹಾಂ, ಸಂಜಿಗ್ ಬಾ ನೀ, ಹೊಲದಿರ್ತೇನ, ಸಂಜಿಗ್ ಬಾ.
ಹಾಂ ಸಂಜೆಗೆ ಬರ್ತೇನೆ, ಹೊಲಿದು ಇಟ್ಟಿಲ್ಲ ಅಂದ್ರೆ ಆಮೇಲೆ ಬೇರೆ ಏನು ಆಕೇತ್ ನೋಡು.
ಹ್ಞೂ ನೋಡೋಣಲ್ಲ.
ನೋಡಿ
ಹ್ಞೂ ಆಯ್ತು ತಗೋ.
ಮದುವೆಗೆ ಹೋಗ್ಬೇಕಂತೇಳಿ ನಾ ಹೊಲ್ಯಾಕ ಕೊಟ್ರೆ ನಮ್ಮ ರಾಜು ಹೊಲಿತಾನ ಬಿಡಪ್ಪ ಅಂತೇಳಿ ಹಿಂಗೆ ಮಾಡುದ.
ಹೊಲಿತೇನ ಅನ್ನತೇನಿಲ್ಲೋ ಈಗ?
ಸಂಜೆಗೆ ಬರ್ತೇನೆ, ಹೊಲಿಲ್ಲ ಅಂದ್ರೆ ಐತ್ ನೋಡ ಅವ.
ಹಿಂಗೆ ಕಿರಿಕಿರಿ ಮಾಡಾಕತ್ರ ಒಯ್ದು ಬಿಡಿ ಈಗ.
ಸಂಜೆಗೆ ಬರ್ತೇನೆ ನಾ ಹೊಲಿನಿ. ಬರಬ್ಬರಿ ಆರು ಗಂಟೆಗೆ ಹೋಗ್ತೇನಿ, ಹೊಲದ ಕೊಳ್ಳಿಲ್ಲ ಅಂದ್ರೆ ಐತಿ ಇವಂಗ. ಹಾಂ ನಾಳೆ ಬಾ ನಾಡ್ದ ಬಾ ಅಂತಾನ, ಅರ್ಬಿನ ಹೊಲ್ಯಾಕತ್ತಿಲ್ಲ. ಎರಡು ವಾರ ಆತು ಕೊಟ್ಟ. ಯಾರು ಫೋನ್ ಮಾಡಿದ್ರಪ್ಪ? ಹೊಸ ನಂಬರ್. ಹಲೋ, ಹಾಂ ಹಲೋ, ಯಾರ್ರಿ?
ಹಲೋ, ನಾವ ಸೈಟ್ ಮಾಲಕರ್ರಿ ಇಲ್ಲಿ. ನಿಮ್ ನಿಮ್ ನಂಬರ್ ಕೊಟ್ರಿ, ಪೇಂಟ್ರ ಹೌದಿಲ್ರಿ ನೀವು?
ಹಾಂ ಹಾಂ ಹೌದು ಪೇಂಟ್ರಿ ಹೇಳ್ರಿ, ಯಾರು ಕೊಟ್ರಿ ನಂಬರ್?
ಇದ ಮಂಜು ಅಣ್ಣಾರ್ ಕೊಟ್ರಿ, ಮಂಜು ಮಿಸ್ತ್ರಿ ಅದಾರಲ್ರಿ, ಗೊಂಡಿ ಮಿಸ್ತ್ರಿ.
ಹಾಂ ಹಾಂ ಹೌದು ತಗೋರಿ, ಹೌದು ಹೌದು ಹೇಳ್ರಿ.
ಅಂದ್ರ ನೀವು ಪರಿಚಯ ಇದೀರಂತ ಅವ್ರ ಅದಕ್ ಹೇಳಿದ್ರ, ಪೇಂಟರ್ ಅದಾನ್ರಿ ನಮ್ ಕಡೆ ಪರಿಚಯ ಅಂತ ಹೇಳಿದ್ರ.
ಹಾಂ ಹಾಂ
ಅದ ನಮ್ ಮನಿದ ಸ್ವಲ್ಪ ಪೇಂಟ್ ಮಾಡೋದಿತ್ರಿ, ಅದ್ರ ಬಗ್ಗೆ ಮಾತಾಡಕ್ ಫೋನ್ ಮಾಡಿದ್ದೇರಿ ನಾನು.
ಹಾಂ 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 ಎಲ್ಲಿ ಬರ್ತೈತಿ ರೀ ಅದು ಮನೆ?
ಇದು ಗಾನ್ಕಪ್ ಕಡೆ ಬರ್ತೈತ್ರಿ.
ಗಾನ್ಕಪ್ ರೀ?
ಹಾ, ಗಾನ್ಕಪ್ ಕಡೆ ಬರ್ತೈತ್ರಿ. ಒಂದನೇ ಕ್ರಾಸ್ ಒಂದನೇ ಮನಿ ಐತ್ರಿ ಅದ, ಇನ್ನ ಮನಿ ಕಟ್ಟಿಲ್ಲ ಅಲ್ಲಿ.
ಹಾಂ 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 ರೀ ಅದ.
ಅಂದ್ರ ನೀವ್ ಈಗ ಬಂದ್ರ ಚಲೋ ಆಕೇತ್ರಿ, ನೋಡ್ಕೊಂಡ್ ಹೋಗಿ ನೋಡ್ಕೊಂಡ್ ಹೋದ್ರ ಬರೋಬ್ಬರಿ ಆಕೇತಿ.
ಹಾಂ ಹಾಂ
ಯಾಕಂದ್ರ ನಾ ಸೈಟ್ ಮ್ಯಾಲ ಇದ್ದೇರಿ ಈಗ.
ಹಾಂ ಹಾಂ ಆಯ್ತು ರೀ, ಸ್ವಲ್ಪ ನಾನು ಹೊರಗಿದ್ದೆ, ಮನೆಗೆ ಹೋಗಿ ಗಾಡಿ ತೊಗೊಂಬರ್ತೇನೆ ರೀ.
ಗಾಡಿ ತಗೊಂಡ್ ಬರ್ತೀರಿ? ಬರ್ರಿ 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 ಹಂಗಾರ.
ಹಾಂ ಹಾಂ ಅದ ಬಂದು ನೋಡ್ಕೊಂಡು ಮಾತಾಡೋಣ ಅಂತವ್ರಿ.
ಹ್ಮ್ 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 ಮಾತಾಡೋಣ ತಗೋರಿ, ಬರ್ರಿ ಹಂಗಾರ.
ಹಾಂ ರೀ, ಆಯ್ತು ರೀ ಆಯ್ತು ರೀ.
ಅಣ್ಣ ಅಣ್ಣ ಸ್ವಲ್ಪ ಸಹಾಯ ಮಾಡ್ರಿ ಅಣ್ಣ ರೀ. ಯಾರ ಇದ್ರ ಬರ್ರಿ ಇಲ್ಲಿ ತೆಳಗ ಅಣ್ಣ ರೀ. ಅಣ್ಣ ಸ್ವಲ್ಪ ಸಹಾಯ ಮಾಡ್ರಣ ಅಣ್ಣ. ಅಣ್ಣ ರೀ, ಅಣ್ಣ ರೀ, ಬರ್ರಿ ಅಣ್ಣ ಯಾರ ಇದ್ರ. ಅಣ್ಣ ಯಾರ ಇದ್ರ ಬರ್ರಿ ಅಣ್ಣಾರ, ಪುಣ್ಯ ಹತ್ತತೈತ್ ಬರ್ರಿ ನಿಮ್ಗ, ಬರ್ರಿ ಅಣ್ಣಾರ, ಒಂದ ಸಹಾಯ ಮಾಡ್ರಿ ಅಣ್ಣಾರ. ಅಣ್ಣ ಯಾರ ಇದ್ರ ಬರ್ರಿ ಅಣ್ಣಾರ. ಅಯ್ಯೋ ಅಣ್ಣ, ಅಣ್ಣಾರೇ
ಯಾರಪ್ಪ ಅದೇ? ಏನಾತು, ಎದಕ್ಕೆ ಹೋಗ್ಕೊಳಕತ್ತಿ?
ಅಣ್ಣ ನಾ ಯಾಡಕ್ ಕುಂತಿದ್ದೆ, ಅದ ಬಾಟ್ಲಿ ಬುಚ್ಚಿ ತೆಗ್ಯಾಕ ಹೋಗಿ ಬಾಟ್ಲಿನ ಬಿದ್ದು ಬಿಡ್ತಾನ, ನೀರ್ ಎಲ್ಲ ಹೋತಣ.
ಹಾಂ
ಸ್ವಲ್ಪ ತುಂಬ್ಕೊಂಬಂದ್ ಕೊಟ್ಬಿಡಣ ನೀರು.
ಹಾಂ ತುಂಬ್ಕೊಂಬಂದ್ಕೊಳ್ಳಿ, ಹೋಗಲಿ ಹೋಗಿ ತುಂಬ್ಕೊಂಬಂದು ಕೊಡ್ಬೇಕಂತ.
ಹ್ಞೂ ಅಣ್ಣ.
ನಾ ಏನಾಗೈತಪ್ಪ ಅವಾಜ್ ಬರಾಕತ್ತೈತ ಅಂತೇಳಿ ನಿಂದ್ರಿಸಿ ನೋಡಿದ್ರೆ ನೀರು ತಂದು ಕೊಡ್ಬೇಕಂತ.
ಅಣ್ಣ
ಬಾಡನಿಗೆ ಎಲ್ಲಿಗಿಲ್ಲಿ ಹರ್ಕೊಂಡು ಒರೆಸ್ಕೊ ನಡಿಲೇ ಅಪ್ಪ.
ಅಣ್ಣ ಪುಣ್ಯ ಬರ್ತೈತೆ ಅಣ್ಣ. ಅಣ್ಣ ಒಂದ ಸಹಾಯ ಮಾಡಣ.
ಅಣ್ಣ ಯಾರಿಲ್ಲ ಅಣ್ಣ ಇಲ್ಲಿ. ಅಣ್ಣ ಪುಣ್ಯ.
ಇದ ಇರ್ಬೋದು. ಹೇ ಅದಾನ ಅಲ್ಲಿ ಇಲ್ಲಿ ಗೌಂಡಿ.
ಏ ಪರ ಪರ ಪಕಡ ಬೇ, ಬಾರ್ ಗಯಾ ದೇಖೋ ಜರ ಅಂದರ್ ಲೇ. ಹಾ ಒಳಗ್ ತಗೋ ಸ್ವಲ್ಪ. ಏ ಸ್ವಲ್ಪ ಮಾಲ್ ಹೊಡಿಯೋ ಇಲ್ಲಿ. ಹಾ ಸಾಕ್ ಬಿಡೆ.
ಗೌಂಡಿ ಮಿಸ್ತ್ರಿ ಲಘು ಲಘು ಮಾಡು ಮರ, ಅದ್ರಾಗ ಆಟ ಆಡಕತ್ತೀರಲ್ಲ ನೀವು ಮೂರು ಮಂದಿ. ಹಾ ಮಳಿ ಬಂತಂದ್ರೆ ಎಲ್ಲ ಮಾಲ್ ಹೊಡೆದಿದ್ದು ಉದುರು ಹೊಕ್ಕೇತ್ ನೋಡ, ಎಲ್ಲ ವೇಸ್ಟ್.
ಗೌಂಡಿ ಮಿಸ್ತ್ರಿ
ಎಷ್ಟೊತ್ತಾತು ಬರೋದು?
ಇಲ್ಲಪ್ಪ, ಅದು ಗಾಡಿ ತೊಗೊಂಬರಾಕ ಲೇಟ್ ಆತ್ ಸ್ವಲ್ಪ.
ಹಾ ಮಾಲಕ್ರ ಪೇಂಟರ್ ಇವನ ನೋಡ್ರಿ.
ಏನ್ರ?
ಹಾ
ಹಾಂ ರೀ ನಾವ್
ಹಾ ಹಾ ಬರ್ರಿ, ಲಘು ಲಘು ಕೆಲಸ ನೋಡ್ಕೊ ಬರ್ರಿ.
ಹಾ ಏ ನೀವು ಕೆಲಸ ಮಾಡ್ತಾರಿ, ಅವನಿಗೆ ಸ್ವಲ್ಪ ಕೆಲಸ ತೋರಿಸ್ತೇನೆ ನಾನು. ಹಾ
ಎಲ್ಲ ಹಾಲ್ ನೋಡಪ್ಪ, ಎಲ್ಲ ಎಲ್ಲ ಬಾಡಿಗೆ ವಾಲ್ಕೇರ್ ಗಿಲ್ಗೇರ್ ಎಲ್ಲ ಆಗ್ಬೇಕು ಸ್ವಚ್ಛ. ಮಸ್ತ್ ತಿಕ್ಕೋಬೇಕು. ಎಲ್ಲಿ ಗಬ್ಬು ಗಿಬ್ಬ ಮಾಡ್ಕೊಂಡು ಹೋಗಿ ಬರ್ಬಾರ. ಆಮೇಲೆ ಇದು ಕಿಚನ್ ಕಿಚನ್ ಇದು ಎಲ್ಲ ಬಾಡಿಗೆ ಟೈಲ್ಸ್ ಇಲ್ಲಿ ಬಂದ್ರೆ ಎಲ್ಲ ಚಂದ ಬರ್ತೈತೆ. ಆಮೇಲೆ ಮ್ಯಾಲಿಂದ ಇದು ಆಮೇಲೆ ಅಲ್ಲಿ ಒಳಗೂ ಹೊಡ್ಬೇಕು ಪೇಂಟ್. ಎಲ್ಲ ಹೊಡ್ಕೋತೇವ್ರಿ. ಇವೆಲ್ಲ ಬಾಡಿಗೆ ಹೊಡಿಬೇಕು. ಇವೆಲ್ಲ ಬಾತ್ರೂಮ್ ಬಾತ್ರೂಮ್ ಭಾಳ ಚಂದ ಆಗ್ತೈತಿ. ನೋಡಿ. ಇದೆಲ್ಲ ಬೆಡ್ರೂಮ್ ನಿನ್ಗೆ ಇಲ್ಲೇ ತೋರ್ಸತ್ತೆ ನಾನು. ಬೆಡ್ರೂಮ್ ಎಲ್ಲ ಸ್ವಚ್ಛ, ಎಲ್ಲ ಪೇಂಟ್ ಆಗ್ಬೇಕು. ಕಿಟಕಿ ಗಿಟಕಿ ಸ್ವಚ್ಛ ತಿಕ್ಕೋಬೇಕು. ಎಲ್ಲ ತಿಕ್ಕೊಂಡ ಪೇಂಟ್ ಹೊಡಿತೇವ್ರಿ. ಅದು ಪ್ರೈಮರ್ ಹೊಡ್ಕೊಂಡ.
ನೋಡ್ಕೊಂಡೇನಪ್ಪ ಬರೋಬ್ಬರಿ ಎಲ್ಲ ಹಿಂದೆ ಮುಂದೆ ಒಳಗ ಮ್ಯಾಲೆ ಕೆಳಗ ಇದೆಲ್ಲ ಕಂಪೌಂಡ್ ಬರ್ತೈತೆ ನೋಡ, ಕಂಪೌಂಡ್.
ಹೇ ಎಲ್ಲ ಇದು ಮಾಡೋಣಂತವ್ರಿ, ಕೆಲ್ಸಾಗ ಹೆಚ್ಚು ಕಮ್ಮಿ ಆಗುದ ಅದ.
ಹಾ ಮೊದ್ಲ ಹೇಳತ್ತೀನಿ ನಿಂಗೆ, ಏನ ಒಂದ್ಸು ಮುಂಚೆ ಹೇಳತ್ತೀನಿ ನೋಡ.
ಹಾಂ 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 ಹಾಂ
ಆಮೇಲೆ ನೀ ಯಾವ ಆ್ಯಂಗಲ್ ಹೇಳಿರ್ಕಿಲ್ಲ, ಕಂಪೌಂಡ್ ಹೇಳಿರ್ಕಿಲ್ಲ, ಪ್ರೈಮರ್ ಹೊಡಿದ್ ಹೇಳಿರ್ಕಿಲ್ಲ, ಕಿಟಕಿ ಹೇಳಿರ್ಕಿಲ್ಲ ಅನ್ನಕ್ ಹೋಗ್ಬೇಡ. ಈಗ ಮಾತಾಡ ಏನಿದ್ದಿದ್ದ.
ಅದ ಹೆಂಗೆ ಬರ್ತೈತ್ರಿ?
ಏ ಶಂಕರು ಕೇಳಿಲಿ ಒಂದು ಮಾತು ಹೇಳ್ತಾನೆ. ಈಗ ಏನೈತಿ ಎಲ್ಲ ಮಾತಾಡ್ಕೋ, ಕೆಲಸ ಎಲ್ಲೈತಿ ನೋಡ್ಕೋ. ಆಮ್ಯಾಗ ಕೆಲಸ ಹಿಡಿದು ಮುಗಿಸಿ ಆದ್ಮ್ಯಾಗ ನೋಡಪ್ಪ, ನಂಗೆ ಇದ್ರಾಗ ಲಾಸ್ ಆತ ಲುಕ್ಸಾನ್ ಆತ ನನಗೆ ಅನ್ನಂಗಿಲ್ಲ.
ಇಲ್ಲ ಇಲ್ಲ ನಾ
ಮಾಲಕರು ಇಲ್ಲ ಅದಾರ, ಅವ್ರ ಮುಂದೆ ಮಾತಾಡ್ಕೋ,
ಹಾಂ
ಮಾತಾಡ್ಕೋದೆ,
ನಾ ಸಂಬಂಧ ಇಲ್ಲ ಮತ್ತೆ.
ಹಾಂ
ಹಾ.
ಆಯ್ತು ಮಾತಾಡ್ಕೋತೀವಿ.
ಮತ್ತು ಬರೋಬ್ಬರಿ ಲಘು ಲಘು ಮಾಡಿ ಮುಗಿಸ್ಬೇಕ.
ಏ ಮಾತಾಡ್ಕೊಂಡು ಇದು ಮಾಡೋಣ ತಗೋರಿ, ರೇಟ್ ಹೊಂತಂದ್ರೆ ಮಾಡೋನು.
ಹಾಂ ಹಾಂ ಎಷ್ಟಪ್ಪ ರೇಟಿಗೆ ನಿಂದು ಹೇಳ ಪಟ್ನ.
ಅದ ಕೆಲ್ಸ ಭಾಳ ಐತ್ರಿ ಮಾಲಕರ, ಕೆಲಸ ಭಾಳ ಐತಿ.
ಏನು ಬಾ.
ಕಂಪೌಂಡ ಗಿಂಪೌಂಡ ಮತ್ತು ಪ್ರ್ಯಾಮರ ಎರಡೆರಡು ಕೋಟ್ ಹೊಡಿಬೇಕು, ಪೇಂಟು ಎರಡೆರಡು ಕೋಟ್ ಹೊಡಿಬೇಕು.
ಹಾಂ ಮತ್ತು ಹೊಡಿಬೇಕ.
ಮತ್ತು ಒಂದೇಳಿ ಒಂದು ಇದು ಹೆಚ್ಚು ಆತ ಇದು ಕಡಿಮೆ ಆತ, ಹೆಚ್ಚಿಗೆ ಕಡಿಮೆ ಹಿಂಗಿಲ್ಲ ಕೆಲಸ ನಮ್ದು.
ಹಾಂ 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 ಅದು ಹಾಂ ಹೆಚ್ಚು ಹಾಂ ಮಾಡಬೇಕ.
ಹೇಳೇವಂದ್ರೆ ಮಾಡ್ತೀವಿ ರೀ ನಾವು, ಮತ್ತು ಹೆಚ್ಚಿಗೆ ಆದರೂ ಮಾಡ್ತೇವೆ ಅದು ಕೆಲಸ ಬಿಡುವುದಿಲ್ಲ. ಹಾಂ ಅದ ನೋಡ್ರಿಪ್ಪ, ಹಾಂ, ನಲ್ವತ್ತು ಸಾವಿರ ರೂಪಾಯಿ.
ಹ್ಞೂ ನಲ್ವತ್ತ?
ಹಾಂ ರೀ.
ಏನು ಮಾತಾಡಕತ್ತೀನಿ?
ಮತ್ತೆ ಎಷ್ಟು ರೀ?
ಏನು ರೇಟ್ ಹೇಳಾಕತ್ತೀನಿ?
ನೀವು ಹೇಳ್ಯಾನ ಅಂತೇಳಿ ಕಡಿಮೆನ ಹೇಳತ್ತೇನೆ ರೀ, ಬ್ಯಾರೆದವ್ರು ಐವತ್ತು ಸಾವಿರ ಹೇಳ್ತಾರೆ.
ಏನು ಏನು ಹೇಳಾಕತ್ತಾನ?
ನಿಮ್ದೊಂದು ರೇಟ್ ಹೇಳ್ರಿ.
ಏನು ಇಷ್ಟು ನಲ್ವತ್ತು?
ನೋಡ್ರಿ ಇಲ್ಲೇ ಮಾಲಕರ ಹೇಳ್ತೀನಿ, ನಾ ಹೇಳ್ದಷ್ಟು ನೀವೇನು ಕೊಡುದಿಲ್ಲ.
ಹ್ಞೂ
ನೀವೊಂದು ರೇಟ್ ಹೇಳ್ರಿ, ಹೊಂಟಂದ್ರೆ ಮಾಡೋಣ.
ನಾ ಹೇಳ್ತೇನೆ ನೋಡಪ್ಪ ರೇಟ, ಮಾಡೋದಿದ್ರೆ ಮಾಡ, ಇಲ್ಲಾಂದ್ರೆ ಹೋಗ.
ಹಾಂ ರೀ,
ಏನ ಮತ್ತೆ ಬೇರೆದಂಗೆ ನೋಡ್ತೇನೆ ನಾನು.
ಹೇಳ್ರಿ ಹೇಳ್ರಿ ರೇಟ್ ಹೇಳ್ರಿ ನೀವು.
ಎಂಟು ಸಾವಿರ ರೂಪಾಯಿ ಕೊಡ್ತೇನೆ ನೋಡು, ಚೊಕ್ಕ ಪೂರ್ತಿ ಮುಗಿಸ್ಕೊಡ್ಬೇಕು ಫೈನಲ್ ಮಾಡಿ. ಏನು?
ಎಂಟು ಸಾವಿರ?
ಹಾಂ, ಎಂಟು ಸಾವಿರ ರೂಪಾಯಿ.
ಎಂಟು ಸಾವಿರ ಅಲ್ರಿ, ಲೇಬರಿಗೆ ತರ್ತೇನಲ್ರಿ, ಅವಂದ ಹತ್ತು ಸಾವಿರ ಪೇಮೆಂಟ್ ಆಕೈತಿ ಇದ್ರಾಗ ಕೆಲ್ಸದಾಗ.
ಹಾಂ, ಎಂಟು ಸಾವಿರ.
ಎಂಟು ಸಾವಿರ ಕೊಟ್ಟು ಅವಂಗ ಕೊಟ್ಟು ನಾ ಏನು ಫ್ರೀದಾಗ ಕೆಲಸ ಮಾಡ್ಲಿ ರೀ? ಏನು ಮಾತಾಡಕತ್ತಾರ ಇರೋ ಮಂಜು ಮಿಸ್ತ್ರಿ? ಹಾಂ,
ಏ ಎಂಟು ದಿನದ ಕೆಲಸ ಐತೆ ಅದು ಬರೀ.
ಎಂಟು ದಿನದಾಗ ದಿನಕ್ಕೆ ಸಾವಿರ ಸಾವಿರ ಅಂದ್ರೆ ಎಂಟು ಸಾವಿರ ಮುಕ್ಕಳು ಎರಿತೈತ್ರಿ ಕೆಲಸ ಮುಗ್ಸು ಮಟ.
ಹಾಂ ಹಾಂ, ಎಂಟು ದಿನ ಆತ. ಹಾಂ, ಮುಗೀತಲ್ಲ.
ಕಂಪೌಂಡ್ ಐತಿ, ಎಲ್ಲ ಎಂಗಲ್ ಪಟ್ಟಿ ಅದಾವ, ಕಿಟಕಿ ಅದಾವ, ಎರಡೆರಡು ಕೋಟ ಪ್ರ್ಯಾಮರ ಪೇಂಟ್.
ಒನ್
ಹಾಂ, ಏನು ಮಾತಾಡಕತ್ತೀರಿ? ಎಂಟು ಸಾವಿರ ಎಲ್ಲು ಎಲ್ಲಿ ಕರ್ಕೊಂಬಂದಿನಿ?
ಏ ಏ ಮಾಡ್ತಿದ್ರೆ ಮಾಡು, ಇಲ್ಲಾಂದ್ರೆ ಹೋಗೋನಿ.
ನೋಡಪ್ಪ, ನನಗೆ ಹಟ್ ಹೋಗ್ಬೇಡ್ರಿ.
ಎರಡು ಸಾವಿರ ರೂಪಾಯಿ ಕೊಡ್ತೇನೆ ನೋಡ.
ಹೆಂಗೆ ಮಾತಾಡಕತ್ತೀರಿ ನೀವು?
ಒಂದಿನ ಕಂಪೌಂಡ್, ಒಂದಿನ ಗ್ವಾಡಿ, ಒಂದಿನ ಲ್ಯಾಂಬಿ, ಒಂದಿನ ಪೇಂಟ್, ಮುಗಿದು ಹೋತ ಐದು ದಿನದಾಗ.
ಹಾಂ, ಒಂದೊಂದು ದಿನದಾಗ ಮುಗಿದು ಬಿಡ್ತೈತಿ ಹಂಗಂದ್ರೆ.
ಐದು ದಿನದಾಗ ಮತ್ತೆ ಮೂರು ಸಾವಿರ ಉಳಿತು ನಿಂಗೆ.
ಹೆಂಗೆ ಮಾತಾಡಕತ್ತೀರಿ ನೀವು? ಆಗುಲ್ಲ ಎಂಟು ಸಾವಿರ ಏನು ಇವ್ರೆ?
ಏ ಮಾ ಮಾಡ್ತಾನಿಲ್ಲ ಕೇಳು, ಮತ್ತೆ ಸುಳ್ಳ ತಲೆ ತಲೆ ಯಾಕೆ ತಿನ್ಕೊಂಡು ಕುಂತಾನಿಲ್ಲ.
ನನಗೆ ನಡಕ್ ಹೋಗ್ಬೇಡ್ರಿಪ್ಪ, ನಂಗೆ ನಡಕ್ ಹೋಗ್ಬೇಡ್ರಿ ಮಾಲಕ್ರೆ. ನೋಡಪ್ಪ, ನಿಂಗೆ ಒಂದ್ರ ಮಾಡೆ.
ಅಲ್ರಿ, ಕಡಿಮೆ ಮಾಡಿದ್ರೆ ಒಂದು ಸಾವಿರ ಇಲ್ಲ ಎರಡು ಸಾವಿರ ಮಾಡ್ತಾರ, ಒಮ್ಮೆ ಎಂಟು ಸಾವಿರ. ಏ ಏನು ಮಾತಾಡಕತ್ತೀರಿ?
ಆಗಲ್ಲ, ಎಂಟು ಸಾವಿರ ರೂಪಾಯಿಗೆ ಮಾಡ್ತಿದ್ರೆ ಮಾಡ, ಇಲ್ಲಾಂದ್ರೆ ಹೋಗಿ ಹೋಗೋ
ಏನು ಮಾಡ್ತಿದ್ರ ಮಾಡ. ಹಾ, ಮುಟ್ಟಾಕ ಹೋಗ್ಬೇಡ್ರಿ.
ನಡಿ, ಹೋಗಿ ಹೋಗಿ.
ಏನು ಹೆಂಗ್ ಮಾಡತ್ತಾರ ಇವ್ರು?
ನಲ್ವತ್ತು ಸಾವಿರ ರೂಪಾಯಿ ಅಂತ ಯಾವ ಕೊಡ್ತಾನೆ?
ಹೋಗ್ಲಿ ಬಿಡ, ಮಾಲಕ್ರ ಅದಾರ ಅವ್ರ.
ನಲ್ವತ್ತು ಸಾವಿರ ರೂಪಾಯಿ.
ದುಗ್ಸಾಡಕ್ ಹೋಗ್ಬೇಡ್ರಿ.
ನಡಿ, ನಿಂದ್ರಾಕ್ ಹೋಗ್ಬೇಡ, ನಡಿ.
ಹಾ, ಮಾಲಕರು ಇದ್ರ ನಾ ಏನ್ ಮಾಡ್ಲಿ? ಅವ್ರ ಪೂರ್ತಿಯಾಗ ಅವ್ರ ಮಾಲಕ್ ಇರ್ತಾರು.
ಏ ನೀ ಆವಾಜ್ ಮಾಡಕ್ ಹೋಗ್ಬೇಡ ಇಲ್ಲಿ.
ಇಲ್ಲಿ ಮಠ ಕರ್ದ ಎಂಟು ಸಾವಿರ ಕೊಡ್ತೇನೆ, ಏಳು ಸಾವಿರ ಕೊಡ್ತೇನೆ, ಐದು ಸಾವಿರ ಕೊಡ್ತೇನೆ ಅಂದ್ರೆ
ಏ ಮತ್ತೆ ಇದ್ದಿದ್ದ ಹೇಳಾತನು.
ಹೋಗು ಹೋಗ, ನೋಡೇನು ಹೋಗ.
ನಡಿ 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 ನಡಿ
ಮಾಲಕ್ರ ಅದಾರ ಬಿಡು, ಹೋಗಪ್ಪ ಅನ್ಬೇಡ.
ಇಷ್ಟೆಲ್ಲ ಕೆಲಸ ಐತಿ ಎಂಟು ಸಾವಿರ ಅಂತ.
ನಡಿ ನಡಿ ಹೋ ನಡಿ,
ಹೋಗ್ ಹೋಗ, ನೋಡೇನು ಹೋಗ ನಿನ್ನಂತ ಮಾಲಕ್ರ.
ಕೆಲಸ ಮಾಡವಲ್ಲ ಹೋಗಿ.
ಹಾ, ಹೋಗ್ ಹೋಗ್.
ಶಂಕರು ಹೋಗ, ಬ್ಯಾರೆ ಕೆಲಸ ಇದ್ರೆ ಹೇಳ್ತೇನೆ.
ಏ ಹೋಗ್ರಿಪ್ಪ, ಕೆಲಸ ಇಲ್ದ ಹೇಳಕ್ ಹೋಗ್ಬೇಡಿ.
ಏ ಇಂಥವ್ರನ್ನೆಲ್ಲ ಕರ್ಕೊಂಬರಕ್ಕೆ ಹೋಗ್ಬೇಡ, ನೀ ನಿನ್ನ ಕೆಲಸ ನೀ ಮಾಡು ಹೋಗಿ.
ಆತು ಮಾಲಕ್ರ.
ಟೈಮ್ ಪಾಸ್ ಮಾಡಾಕ ಬಂದಿ ನೀನು.